ನೈಟೇ ಈ ಥರ ಮಲ್ಲಿಗೆ ಹೂವಿಂದು ದಿಂಡೆಲ್ಲ ಹಾಕೋತಾ ಇದ್ದೀನಿ. ಸೊ ಬೆಳಗ್ಗೆ ಅಂದರೆ ಅಡಿಬಿಡಿಲಿ ನೀಟಾಗಿ ಹಾಕೋದಕ್ಕೂ ಆಗೋದಿಲ್ಲ, ಮಾಡೋದಕ್ಕೂ ಆಗೋದಿಲ್ಲ ಅಂತ ಅಂದ್ಬಿಟ್ಟು ನಾವೇ ಹಾಕೋತಿರೋದು ಮಲ್ಲಿಗೆ ದಿಂಡು, ಬೇರೆ ಹೂವದ್ದು ಕಣಗಿಲೆ ಹೂವು. ಸೊ ಈ ಥರ ಎಲ್ಲ ತುಳಸಿ ಇದನ್ನೆಲ್ಲ ಹಾಕೋತಾ ಇದ್ದೀವಿ. ಬೆಳಗ್ಗೆ ಜಸ್ಟ್ ಹೂವು ಹಾಕ್ಬಿಟ್ಟು ದೇವ್ರ ಸಾಮಾನೆಲ್ಲ ಮೊದಲೇ ತೊಳ್ಕೊಂಡು ದೇವ್ರ ಪಾತ್ರೆಗಳನ್ನೆಲ್ಲ ಫೋಟೋ ಎಲ್ಲ ಒರೆಸ್ಕೊಂಡೆಲ್ಲ ರೆಡಿ ಮಾಡಿಕೊಂಡು ಬೆಳಗ್ಗೆ ಇನ್ನೊಂದ್ಸಲ ನೀಟಾಗಿ ಒರೆಸ್ಕೊಂಡು ಪೂಜೆ ಮಾಡೋ ಥರ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಈಗಲೇ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ.
ಮತ್ತು ಮಧ್ಯರಾತ್ರಿ ಕರೆಕ್ಟಾಗಿ 2:30ಗೆ ಎದ್ದು ಮತ್ತು ಇನ್ನೊಂದ್ಸಲ ಸ್ನಾನ ಮಾಡಿಕೊಂಡು ದೇವ್ರ ಮನೆ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಹೂವು ಅದೆಲ್ಲ ತೆಗ್ದುಬಿಟ್ಟು ಫೋಟೋ ಎಲ್ಲ ಒರೆಸ್ಕೊಂಡು ನೀಟಾಗಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ನೀಟಾಗಿ ನಾನು ಇಟ್ಕೋತೀನಿ. ಸೊ ನಾನು ಯಾವಾಗಲೂ ಪೂಜೆ ಮಾಡಬೇಕು ಅಂದರೆ ಅಷ್ಟೇ, ಎಲ್ಲಾದರೂ ಈಚೆ ಹೋಗ್ಬೇಕಾದ್ರು ಅಂದ್ರೂ ಅಷ್ಟೇ, ಫಸ್ಟಿಂದಲೂ ಅಷ್ಟೇ. ಸೊ ನಮ್ಮ ಮನೇಲಿ ಲಕ್ಷ್ಮೀ ಮುಖವಾಡನ ಮನೆ ದೇವರಿಗೆ ಕಳಶ ಪೂಜಿಸ್ತೀವಿ ಡೈಲಿ. ಸೊ ಅದಕ್ಕೋಸ್ಕರ ನಾವು ಡೈಲಿ ಮಂಗಳವಾರ ಶುಕ್ರವಾರ ಮುಖವಾಡನ ನೀಟಾಗಿ ಈ ಥರ ಲೈಕ್ ಎಲ್ಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಅರಿಶಿನ ಕುಂಕುಮ ಇಡ್ತೀವಿ. ನಾರ್ಮಲ್ ಟೈಮಲ್ಲಿ ನಾವು ಮಂಗಳವಾರ ಮತ್ತು ಶುಕ್ರವಾರ ಎವ್ರಿ ಟೈಮ್ ವಾಶ್ ಮಾಡ್ಕೊತೀವಿ. ಸೊ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ನೀಟಾಗಿ ಇಟ್ಕೊಂಡು, ಇವನ್ ಕಾಯಿಗೂ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ನೀಟಾಗಿ ಇಟ್ಕೊಂಡು ಜಾಸ್ತಿ ಇಡ್ತೀನಿ. ಮತ್ತು ಹಣೆಗೆ ಮಾತ್ರ ಗಂಧನ ಇಡ್ತೀನಿ ನಾನು, ದೇವರ ಹಣೆಗೆ ಗಂಧ ಇಡ್ತೀನಿ. ಬಾಕಿ ಇದು ಅದರ ಕಳಶನ ಸ್ಥಾಪನೆ ಮಾಡೋ ತಟ್ಟೆ. ಸೊ ಅದಕ್ಕೂ ಅರಿಶಿನ ಎಲ್ಲ ಇಟ್ಕೊಂಡು ಇದು ಮಾಡ್ಕೋತೀನಿ. ಸೊ ಇದು ನೈಟೆಲ್ಲ ಹೂವು ಕಟ್ಟಿದ್ದು ಹೂವು, ಅದನ್ನೆಲ್ಲ ನಾವೇ ಕಟ್ಕೊಂಡಿದ್ದು. ಸೊ ನನಗೆ ಜಾಸ್ತಿ ತಾವರೆ ಹೂವು ಸಿಕ್ಕಿಲ್ಲ ಇವತ್ತು. ಲೈಕ್ ನನಗೆ ಒಂದೇ ಒಂದು ತಾವರೆ ಹೂವು ಮಾತ್ರ ಸಿಕ್ಕಿತ್ತು, ನಮ್ಮಮ್ಮ ಊರಿಗೆ ಹೋಗಿರೋದ್ರಿಂದ ಸಿಗೋಕ್ಕಾಗಿಲ್ಲ. ಸೊ ಅದರಲ್ಲೇ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಪೂಜೆ ಮಾಡಿದ್ದೀನಿ. ಸೊ ಫೈನಲಿ 3:40ಗೆ ನಾನು ದೀಪನ ಹಚ್ಚಿದ್ದು. ನಮ್ಮ ಅದು ಈವನ್ ದತ್ತಾತ್ರೇಯಗಳು ಫೋಟೋಗಳು ಕೂಡ ಇಟ್ಟು ನನಗೆ ತುಂಬ, ನಾನು ತುಂಬ ಚೆನ್ನಾಗಿ ರೆಡಿ ಆಗಿಬಿಟ್ಟು ಪೂಜೆ ಮಾಡೋದಕ್ಕೆ ಇಷ್ಟ. ಫಸ್ಟೆಲ್ಲ ಕ್ಲೀನ್ ಮಾಡ್ಕೊಂಡು ಹೂವು ಎಲ್ಲ ಇಟ್ಟು ದೀಪ ಹಚ್ಚೋ ಟೈಮಲ್ಲಿ ನಾನು ಯಾವಾಗ್ಲೂ ಶುಕ್ರವಾರ, ಮಂಗಳವಾರ ಯೂಶ್ವಲಿ ಉಟ್ಕೊಳ್ಳಲ್ಲ, ಶುಕ್ರವಾರ ಯಾವಾಗ್ಲೂ ಸ್ಯಾರಿ ಉಟ್ಕೊಂಡೆ ಪೂಜೆ ಮಾಡ್ತೀನಿ. ನನಗದು ತುಂಬ ಇಷ್ಟ. ಹಾಗೆ ಆಚೆಗಡೆ ಕೂಡ ಬಾಗಿಲಿಗೆಲ್ಲ ನೀರು ಹಾಕ್ಕೊಂಡು ಅಲ್ಲಿಗೆಲ್ಲ ಹೂವು ಎಲ್ಲ ಇಟ್ಕೊಂಡಿದ್ದೆ. ಸೊ ಇದು ನಾನು ದೇವ್ರ ಮನೆನ ಇದೇ ಥರ ಶುಕ್ರವಾರದಂತೂ ಮಿಸ್ಸೇ ಮಾಡೋಲ್ಲ, ಶುಕ್ರವಾರ ಅಂತೂ ಇದೇ ಥರನೇ ಇರುತ್ತೆ ನಮ್ಮ ಮನೆಯ ದೇವ್ರ ಮನೆ. ನಮ್ಮ ಮನೆಯ ದೇವರು ನಾ ಕಳಶದಲ್ಲಿ ಪ್ರತಿಷ್ಠಾಪನೆ ಮಾಡಿ ಒಂದು ಲಕ್ಷ್ಮೀ ವಿಗ್ರಹ, ಒಂದು ಗಣೇಶ ವಿಗ್ರಹ ಬೆಳ್ಳಿದ್ದು. ಅದಾದಮೇಲೆ ದೊಡ್ಡದದು ನಮ್ಮ ಮನೆಯ ದೇವರ ಫೋಟೋ, ಅಕ್ಕಪಕ್ಕ ದುರ್ಗಾದೇವಿ ಮತ್ತು ಆಂಜನೇಯ, ಸಾಯಿಬಾಬಾ, ಲಲಿತ ಅದು ದೇವಿ ಎಲ್ಲ ಫೋಟೋನೂ ಇದೆ. ಸೊ ನಾನು ಯಾವಾಗಲೂ ಈ ಥರ ಮಾಡ್ತೀನಿ. ಒಂದು ಸ್ವಲ್ಪ ಅರಿಶಿನ ಕುಂಕುಮ, ಆಮೇಲೆ ಅದು ಅಕ್ಷತೆ ತೊಗೊಂಡು ದೇವ್ರಿಗೆ ಯಾವಾಗ್ಲೂ ಹಾಕ್ಬಿಟ್ಟು ಅದೊಂಥರ ಅರ್ಚನೆ ಥರ ಮಾಡೋದು. ಸೊ ಫಸ್ಟಿಂದಲೂ ನಾನು ಹಿಂಗೆ ಮಾಡೋದು. ಸೊ ಅದಾದಮೇಲೆ ಆರತಿ ಮಾಡಿ ದೇವ್ರಿಗೆ. ಸೊ ನಾನು ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಸಾಂಗ್ ಓಡ್ತಾನೆ ಇರುತ್ತೆ. ಸೊ ಆಷಾಢ ಮಾಸ ಅನ್ನೋದು ಒಂದು ಲೈಕ್ ಈ ಒಂದು ಮಾಸದ ಸ್ಪೆಷಲ್ ಏನು ಅಂತಂದರೆ ಎಲ್ಲರೂ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಹಾಗೆ ಈ ಮಾಸದಲ್ಲೇ ಚಾಮುಂಡೇಶ್ವರಿಯವರ ವರ್ಧಂತಿ ಮಹೋತ್ಸವ ಕೂಡ ಬರುತ್ತೆ. ಹಾಗೆ ಪೂರಿ ಜಗನ್ನಾಥ ಸ್ವಾಮಿಯವರ ರಥೋತ್ಸವ ಇರುತ್ತೆ. ಸೊ ಇದು ಎಷ್ಟೊಂದು ಜನ ಅಶುಭ ಅನ್ಕೋತಾರೆ, ಆದರೆ ಅಶುಭ ಅಲ್ಲ, ಇದು ಒಂಥರ ಶುಭವಾದಂಥದ್ದು. ವಿಷ್ಣು ದೇವರು ಯೋಗ ನಿದ್ರೆಗೆ ಜಾರಿದಂಥದ್ದು. ಸೊ ಅಂಥ ಮಾಸ ವಿಶೇಷವಾಗಿ ಲಕ್ಷ್ಮಿಯನ್ನು ಪೂಜೆ ಮಾಡ್ತಾರೆ. ಅದಾದಮೇಲೆ ನಾನು ಯಾವಾಗಲೂ ಪೂಜೆ ಮಾಡಿದ ತಕ್ಷಣ ಲಲಿತ ಸಹಸ್ರನಾಮ ಓದ್ತೀನಿ. ರೆಗ್ಯುಲರಾಗಿ ನಾನು ಓದ್ತೀನಿ ಪೂಜೆ ಮಾಡಿದಾಗ. ಶುಕ್ರವಾರ ಮಂಗಳವಾರ ಅಂತ ಅಲ್ಲ, ರೆಗ್ಯುಲರಾಗಿ ಪೂಜೆ ಮಾಡಿದಾಗ ಮೊದಲನೇ ಅಧ್ಯಾಯ, ಎರಡನೇ ಅಧ್ಯಾಯ, ಮತ್ತು ಪಠಣ ಫಲಶ್ರುತಿ ಅನ್ನೋವಂಥದ್ದು ಮೂರನೇ ಅಧ್ಯಾಯ, ಆ ಮೂರನ್ನು ನಾನು ಪಾಲನೆ ಮಾಡ್ತೀನಿ. ಸೊ ಅದೆಲ್ಲ ಮುಗಿಸಿ ಅದಾದಮೇಲೆ ಇದು ತುಳಸಿ ಕಟ್ಟೆದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಿದ್ದೀನಿ. ಅದು ಫಸ್ಟೇ ಪೂಜೆ ಮಾಡಿದ್ದು. ಸೊ ನಾನು ಕ್ಲಿಪ್ ತೊಗೊಂಡಿರಲಿಲ್ಲ, ಸೊ ಅದಕ್ಕೋಸ್ಕರ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಿದ್ದೀನಿ.
ಸೊ ಇವಾಗ ಎಲ್ಲ ಪೂಜೆ ಎಲ್ಲ ಮುಗೀತು. ತುಳಸಿ ಪೂಜೆ ಆಗಿರ್ಬೋದು, ಮನೆ ದೇವ್ರ ಪೂಜೆ ಆಗಿರ್ಬೋದು, ಪೂರ್ತಿ ಎಲ್ಲ ಮುಗೀತು. ಇವಾಗ ಒಂದು ಸ್ವಲ್ಪ ನೆಮ್ಮದಿ, ಇವಾಗ ಒಂದು ಸ್ವಲ್ಪ ಇದು. Thank you so much.
ಮನೇಲಿ ಪೂಜೆ ಮುಗಿಸಿ ನಾನು ಮತ್ತು ನನ್ನ ಫ್ರೆಂಡು ಬನಶಂಕರಿ ಟೆಂಪಲ್ಗೆ ಹೋದ್ವಿ. ಇದು ನಮ್ಮನೆ ಹತ್ರ ಹತ್ರನೇ ಇರೋವಂಥದ್ದು. BSK ನಾವು ಥರ್ಡ್ ಸ್ಟೇಜಲ್ಲಿ ಇರೋದು. ಬನಶಂಕರಿ ದೇವಸ್ಥಾನಕ್ಕೆ ಹೋಗಿದ್ವಿ. ಲಕ್ಕಿಯಲ್ಲಿ ದೇವ್ರನ್ನ ಚಿಕ್ಕದಾಗಿ ವಿಗ್ರಹನ ಇಟ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೀವಿ. ನೀವು ನೋಡ್ಬೋದು, ತುಂಬ ಚಿಕ್ಕದು ಅದು ವಿಗ್ರಹ. ತುಂಬ ಚೆನ್ನಾಗಿ ದರ್ಶನ ಆಯಿತು. ರಶ್ ಇತ್ತು, ಅಂದ್ರೂ ಮಹಾಮಂಗಳಾರತಿ ಆಗೋ ಟೈಮ್ಗೆ ಹೋದ್ವಿ. ತುಂಬ ಹೊತ್ತು ನಿಂತ್ಕೊಂಡು, ಏನಿಲ್ಲ ಅಂದರೂ ಒಂದು 5 ನಿಮಿಷ ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ಇವತ್ತಿನ ದಿನವೂ ತುಂಬ ಚೆನ್ನಾಗಿತ್ತು.